ಏ ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾವು ಯಾವ್ಯಾವ ಸಿನಿಮಾ ಬಗ್ಗೆನೋ ಮಾತಾಡ್ತೀವಿ, ನಮ್ಮ ಸಿನಿಮಾ ಬಗ್ಗೆ ಮಾತಾಡಿಲ್ಲ ಅಂದರೆ ಹೆಂಗೆ ಅಲ್ವಾ? ಟೀಸರ್ ಬಿಟ್ಟಿದ್ದು ಮೂರೇ ಅವರಲ್ಲಿ ಇಪ್ಪತ್ತೆಂಟು ಲಕ್ಷದ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತೇಳು ಜನ ನೋಡಿದ್ದಾರೆ. ಇವಾಗಲಿಗೆ ಸದ್ಯಕ್ಕೆ ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋ ಟೈಮ್ಗೆ ಅರವತ್ತೆಂಟು ಲಕ್ಷ ಜನ ನೋಡಿದ್ದಾರೆ ಟೋಟಲ್. ಟೈಟಲ್ ಓಪನಿಂಗ್ನಲ್ಲಿ ಒಂದು ಟೆಕ್ಸ್ಟ್ ಬರುತ್ತೆ, ಈ ನಾವು ಹೇಳ್ದಂಗೆ ಕ್ರಿಸ್ಮಸ್ ಡೇ ಮಾರ್ಕ್ ಮಾಡ್ಕೊಳ್ಳಿ ಅಂತ. ಅಂದರೆ ಈ ಸಿನಿಮಾ ಇದೇ ಡಿಸೆಂಬರ್ ಕ್ರಿಸ್ಮಸ್ಗೆ ರಿಲೀಸ್ ಆಗ್ತಾ ಇದೆ ಅಂತ. ಡೈರೆಕ್ಟರ್ ವಿಜಯ್ ಕಾರ್ತಿಕೇಯ. ನಾನು ಡೇಟಾ ಸರ್ಚ್ ಮಾಡಿದೆ, ಯಾರಪ್ಪ ಈ ಹೊಸ ಡೈರೆಕ್ಟರು ಅಂತ. ಸೊ ಸುಮಾರು ಕಡೆ ಬಂದಿದ್ದು ಮ್ಯಾಕ್ಸ್ನ ಡೈರೆಕ್ಟ್ ಮಾಡಿರುವಂಥ ಡೈರೆಕ್ಟರೇ ಈ ಫಿಲಮ್ಗೂ ಕೂಡ ಡೈರೆಕ್ಟ್ರು, ಮತ್ತು Ajaneesh Loknath music director. Again these three combinations are coming back to rock the Sandalwood. Music director Ajaneesh Loknath ಇತ್ತೀಚೆಗೆ ಬಂದಂಥ ಇವರೆಲ್ಲ ಸಿನಿಮಾಗಳು ಕೂಡ ಬ್ಲಾಕ್ ಬಸ್ಟರ್. ಅದರಲ್ಲೂ ಇವರು ಬ್ಯಾಕ್ಗ್ರೌಂಡ್ ಸ್ಕೋರ ಲಾಸ್ಟ್ ಟೈಮ್ ಮ್ಯಾಕ್ಸ್ಗೂ ಕೂಡ ಇವರೇ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದರು, ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ಇವರೇ ಕೊಟ್ಟಿದ್ದರು. ಈ ಸರಿ ಕೂಡ ಒಂದು ಒಳ್ಳೆ ಹಿಟ್ ಕೊಟ್ಟೆ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ, ನಿಮಗಿದೆಯಲ್ವಾ? ಓಪನಿಂಗ್ ಸೀನೇ ಸಕ್ಕತ್ತಾಗಿದೆ, don't cross the border. ಆಮೇಲೆ ಆ ಕಡೆಯಿಂದ ಸುದೀಪ್ ಅವ್ರನ್ನ ತೋರಿಸ್ತಾರೆ. ಈ ಸೀನ್ ಮಾತ್ರ ಸಖತ್ತಾಗಿ ಕನೆಕ್ಟ್ ಆಗುತ್ತೆ ಆಡಿಯನ್ಸ್ಗೆ. ಡೈರೆಕ್ಟಾಗಿ ಸಖತ್ತಾಗಿ ತೋರಿಸಿದ್ದಾರೆ, ಅಂದರೆ ಕೆಣಕಬಾರ್ದು ಅಂತ. ಏನೋ ಹೊಸದಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅನಿಸುತ್ತೆ ಬಾದ್ಶಾ ಕಿಚ್ಚ ಸುದೀಪ್ ಫ್ಯಾನ್ಸು ಈ ಸರಿ ಅಭಿನಯ ಚಕ್ರವರ್ತಿ ಕಡೆಯಿಂದ. ಯಾರ್ರೀ ಅವರು? ಮೊದಲೇ ಅಭಿನಯ ಚಕ್ರವರ್ತಿ, ಅವ್ರ ಫ್ಯಾನ್ ಬೇಸ್ ಬಗ್ಗೆ ಹೇಳಬೇಕಾ? ಬರೀ ಸಿನಿಮಾ ಟೈಟಲ್ ಟೀಸರೇ ಈ ಲೆವೆಲ್ಗಿದೆ ಅಂದರೆ ಇನ್ನು ಸಿನಿಮಾ ಬಂದರೆ ಹೆಂಗಿರಬೇಕು ಅಲ್ವಾ? ಇನ್ನು ಫಸ್ಟ್ ಲುಕ್ ಟೀಸರಲ್ಲಿ ನೀವೆಲ್ಲ ನೋಡಿದಾಗೆ ಕೆ ಫಾರ್ಟಿ ಸೆವೆನ್ ಅಂದರೆ ಇವರ ನಲವತ್ತೇಳನೇ ಸಿನಿಮಾ ಇದು ಮಾರ್ಕು. ಇತ್ತೀಚೆಗೆ ರಿಲೀಸ್ ಆಗುವಂಥ ಎಲ್ಲ ಸಿನಿಮಾಗಳು ಕೂಡ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಇದ್ದಾರೆ. ಇದು ಕೂಡ ಪ್ಯಾನ್ ಇಂಡಿಯಾ ಅಂತೆ. ಏನು ಪ್ಯಾನ್ ಇಂಡಿಯಾ ಮಾಯನೋ ಏನೋ ಗೊತ್ತಿಲ್ಲ. ಫಸ್ಟ್ ಲುಕ್ ಗ್ಲಿಮ್ಸ್ ಎಲ್ಲನೂ ಶ್ಯಾಡೋ ಸ್ಕ್ರೀನಲ್ಲಿ ತೋರಿಸಿದ್ದಾರೆ, ಅಂದರೆ ಕತ್ತಲು ಪ್ರಪಂಚದಲ್ಲಿ ತೋರಿಸಿದ್ದಾರೆ. ಮ್ಯಾಕ್ಸು ಕೂಡ ಒಂದು ನೈಟಲ್ಲಿ ನಡೆಯುವಂಥ ಕಥೆನ ಬೆಳಗಾವಷ್ಟರಲ್ಲಿ ಮುಗಿಸ್ಬಿಟ್ಟಿರ್ತಾರೆ. ಸೊ ಈ ಸಿನಿಮಾನೂ ಕೂಡ ಏನಾದರೂ ಮ್ಯಾಕ್ಸ್ ವರ್ಷನಲ್ಲಿ ತೊಗೊಂಡೋಗಿದ್ರಾ, ಇಲ್ಲ ಹೊಸದಾಗಿ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ, ಇಲ್ಲ ಬೇರೆ ರೀತಿ ಏನಾದರೂ ಸ್ಟೋರಿ ಇರ್ಬೋದಾ, ಕಾದ್ಬಿಟ್ಟು ನೋಡಬೇಕಾಗ್ತದೆ. ಬ್ಯಾಕ್ಗ್ರೌಂಡ್ ಸ್ಕೋರು ಮ್ಯೂಸಿಕ್ಗೆ ಏನೂ ಕಡಿಮೆ ಇಲ್ಲ, ಯಾಕಂದರೆ ಇತ್ತೀಚೆಗೆ ಬರುವಂಥ ನಮ್ಮೆಲ್ಲ ಸಿನಿಮಾಗಳ ಕನ್ನಡದ ಮ್ಯೂಸಿಕ್ ಡೈರೆಕ್ಟ್ರು ಒಳ್ಳೆ ಮ್ಯೂಸಿಕ್ಕು ಪ್ಲಸ್ ಬ್ಯಾಕ್ಗ್ರೌಂಡ್ ಸ್ಕೋರೇ ಕೊಡ್ತಾ ಇದ್ದಾರೆ. ಬಟ್ ನಾವೇ ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಬೇಕಾಗತ್ತೆ ಅವ್ರಿಗೆ. ನಮಗೆ ಲಾಸ್ಟ್ ಇಯರ್ ಒಂದು ಒಳ್ಳೆ ಹಿಟ್ಟೇ ಕೊಟ್ಟರು ಮ್ಯಾಕ್ಸಲ್ಲಿ, ಬಟ್ ಅವ್ರಿಗಿರೋ ಫ್ಯಾನ್ ಬೇಸ್ಗೆ, ಸ್ಟಾರ್ಡಮ್ಗೆ ಮತ್ತು ಆ ಫ್ಯಾನ್ ಕ್ರೇಜ್ಗೆ ಅದು ಸಾಕಾಗೋದಿಲ್ಲ. ಒಂದು ಒಳ್ಳೆ ಹಿಟ್ಟು ಗಟ್ಟಿಯಾಗಿ ಒಂದು ಒಳ್ಳೆ ಸ್ಟೋರಿ ಜೊತೆ ಕೊಡಬೇಕು. ಆ ಸ್ಟೋರಿ ಇದಾಗತ್ತಾ ಅಂತ ಕಾದು ನೋಡ್ಬೇಕು ನಾವು. ಏನೇ ಹೇಳಿ, ಕೆಲವರು ಸಿನಿಮಾ ಬಂದಮೇಲೆ ನೋಡ್ತಾರೆ, ಇವ್ರದ್ದು ಬರೀ ಟೀಸರು ಟ್ರೈಲರು ಅಂತಲೇ ಜನ ಕಾದು ನೋಡ್ತಾ ಇದ್ದಾರೆ. ಇನ್ನೂ ಟ್ರೈಲರ್ ಬಾಕಿ ಇದೆ. ಇನ್ನು ಅಭಿನಯ ಚಕ್ರವರ್ತಿ ಅಂತ ಸುಮ್ಮನೆ ಕರೀತಾರ, ಆ್ಯಕ್ಟಿಂಗ್ ಏನೋ ಕೊರತೆನೇ ಇರೋದಿಲ್ಲ. ಬಟ್ ಡೈರೆಕ್ಟರ್ ಇವ್ರನ್ನ ಯಾವ ಥರ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಮತ್ತು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಎಲ್ಲ ಯಾವ ಥರ ಇರುತ್ತೆ, ಸ್ಟೋರಿ ಯಾವ ಥರ ಇರುತ್ತೆ ಅನ್ನೋದನ್ನು ನಾವು ಟೀಸರ್ ಮೂಲಕ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಾದ್ಶಾ ಫ್ಯಾನ್ಸ್ ಮಾರ್ಕ್ ಮಾಡ್ಕೊಳ್ಳಿ, ಇದೇ ಡಿಸೆಂಬರು ಹಬ್ಬನ ಸೆಲೆಬ್ರೇಟ್ ಮಾಡೋದಕ್ಕೆ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನೂ ಟೀಸರ್ ಟೈಟಲ್ ಟೀಸರ್ ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ಚೆನ್ನಾಗಿದೆ ಅಂದರೆ ಕಮೆಂಟ್ ಮಾಡಿ. ಮತ್ತೆ ಒಂದು ಒಳ್ಳೆ ಮೂವಿ ಜೊತೆ ಸಿಗೋಣ.
Until then, take care, bye bye.